ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದೆ ಅನ್ನೋದು ನಾವು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಸರ್ ನಮಸ್ತೆ ನಮಸ್ತೆ ಸರ್ ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಎಲ್ಡೇ ಕಾರ್ಗಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗೆ ಇರುವಂತದ್ದು ಹೌದು ಸರ್ ಏನ್ ಹೇಳ್ತೀರಿ ಮಾಡಲ್ ನಿಮ್ ಕಾರು ಅದು ಎರಡ್ ಸಾವಿರದ ಏಳು ಲಾಸ್ಟ್ ಎಂಟು ರಿಜಿಸ್ಟ್ರೇಷನ್ ಅದು

ಓಕೆ ಸರ್ ಈ ಗಾಡಿ ಒಳಗ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಕಂಪ್ನಿ ಫಿಟ್ಟೆಡ್ ಬಂದಿರೋದು ಅಷ್ಟೇ ಅಲ್ಲದೆ ತಮ್ಮ ಕಡೆಯಿಂದ ಏನಾದರೂ ಅಡಿಷ್ನಲಿ ಆ್ಯಡ್ ಮಾಡಿದ್ದಾರಾ ಫಿಟ್ನೆಸ್ ನಮ್ಮ ಕಡೆಯಿಂದ ಅದು ಮ್ಯೂಸಿಕ್ ಸಿಸ್ಟಮ್ ಎಕ್ಸ್ಟ್ರಾ ಫಿಟ್ಟಿಂಗ್ ಮತ್ತೆ ಪವರ್ ವಿಂಡೋಸ್ ನಾಲ್ಕು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದಾರೆ ಮಾಡಿದ್ದೇವೆ ಹಾಗೆ ಅದು ಎ ಸಿ ಪವರ್ ಸ್ಟೇರಿಂಗ್ ಫೋರ್ ವಿಂಡೋ ಹಾಗೆ ಅದು ಫೋರ್ ವಿಂಡೋ ನಾಲ್ಕು ಎಕ್ಸ್ಟ್ರಾ ಫಿಟ್ಟೆಡ್ ಮಾಡಿದ್ವಿ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಹೌದು ಹೌದು ಓಕೆ ಕಂಪ್ನಿ ಫಿಟ್ಟೆಡ್ ಬಂದಿರೋದು ಅಂದ್ರೆ ಫ್ರಂಟ್ ಸೈಡ್ ಬಂದಿರಲ್ವಾ ಇಲ್ಲ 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 ಕಂಪನಿ ಅಲ್ಲಿ ಅದು ಇದು ಮಾತ್ರ ಮ್ಯಾನುವಲ್ ಅಷ್ಟು ಎಸ್ ಸಿ ಮಾತ್ರ ಹ್ಞೂ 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 ಎಲ್ ಡಿ ಎಲ್ಲಿ ಅದು ಬರೋಲ್ಲ ಆಫರ್ ಬರೋದಿಲ್ಲ ಹ್ಞೂ ಓಕೆ ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇಟ್ಟಿದ್ದೀರಾ ಎಫ್ ಸಿ ಇನ್ಶೂರೆನ್ಸು ಎಫ್ ಸಿ ರನ್ನಿಂಗ್ ಇದೆ ಇನ್ಶೂರೆನ್ಸ್ ಒಂದು ಲ್ಯಾಬ್ಸ್ ಇದೆ ಅದು ಕಟ್ಟಿ ಕೊಡ್ತೇನೆ ನಾನು ನೀವೇ ಕಟ್ಟಿ ಕೊಡ್ತೀರಾ ಹೌದು ಓಕೆ ಸರಿ ಏನು ಕೊಡ್ತೈತೆ ಮೈಲೇಜ್ ಎಲ್ಲ ಮೈಲೇಜ್ ಒಂದು 23 24 ಮೈಲೇಜ್ ಇದೆ ಡೀಸೆಲ್ ಗಾಡಿ ಹೌದಾ ಸರಿ ಓಕೆ ನಿಮ್ಮ ಕಾರ್ ಗಾಡಿ ತಗೊಂಡ್ರೆ ಏನು ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ ಅಲ್ಲ ಸರ್ ಆರಾಮಾಗಿ ಓಡಿಸ್ಕೊಬಹುದಲ್ಲ ಎಲ್ಲ ಓಡಿಸ್ಕೊಂಡು ಹೋಗಬಹುದು ಏನು ಪ್ರಾಬ್ಲಮ್ ಇಲ್ಲ ಗಾಡಿ ಆಕ್ಸಿಡೆಂಟ್ ಗಾಡಿ ಗಡಿಮೆ ಕೇಸಸ್ ಓಡಿಸೋಣ ಅಂತ ಈ ತರ ಯಾವುದು ಗೋಜಿಲ್ಲ ಇಲ್ಲ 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 ಟಚ್ ಅಪ್ ಆಗಿದೆ ಬಂಪರ್ ಎಲ್ಲ ಟಚ್ ಅಪ್ ಆಗಿದೆ ಸ್ವಲ್ಪ ಹ್ಮ್ ಹ್ಮ್ ಹಾಗೆ ಆದ್ರೆ ಮೇಜರ್ ಆಗಿ ಆಕ್ಸಿಡೆಂಟ್ ಈ ತರ ಏನು ಇಲ್ಲ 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 ಸರ್ ಈ ಗಾಡಿಗೆ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸ್ ಅದು ಫೈನಲ್ 165000 ಅದು 165000 ಮಾಡೆಲ್ ಎರಡು ಸಾವಿರದ ಏಳು ಅಥವಾ ಇದ್ರೂ ಕೂಡ ಓನರು ಆಲ್ರೆಡಿ ಎಂಟ ಆಗಿದ್ದಾರೆ ನಿಮ್ದು ಗಾಡಿ ಯಾರು ತಗೊಳ್ಳುವಂಥವ್ರು ಒಂಬತ್ತು ಜನ ಆಗ್ತಾರೆ ಅಥವಾ ಹೇಳಕತ್ತಿದ್ರೆ ಈಟ್ ಕೂಡ ಒಂದು ಲಕ್ಷದ ಅರವತ್ತೈದು ಸಾವಿರ ಫೈನಲ್ ರೇಟ್ ಆಗುತ್ತಾ ಏನಿದ್ರಾಗೂ ಏನಾದರೂ ಹೆಚ್ಚು ಕಡಿಮೆ ಆಗುತ್ತಾ ನೋಡುವ ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಒಂದು ಅರವತ್ತಕ್ಕೆ ಕೊಡ್ತೇನೆ ಇನ್ಸೂರೆನ್ಸ್ ಕಟ್ಟಿ ಫೀಸ್ ಸಿ ತೆಗೆದು ಕೊಡ್ತೇನೆ ಸಿ ಸಿ ತೆಗೆದುಕೊಟ್ಟು ಇನ್ಸೂರೆನ್ಸ್ ಕೂಡ ಪ್ರೆಸ್ ಮಾಡಿ ಒಂದು ಲಕ್ಷದ ಅರವತ್ತು ಸರ್ಕ ತಾವು ಗಾಡಿ ಕೂಡ ರೆಡಿನೇ ಇದ್ದೀರಾ ಹೌದು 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 ಓಕೆ ಗಾಡಿ ಒಂದು ಲೊಕೇಶನ್ ಸರ್ ಇದು ನಮ್ದು ಪುತ್ತೂರು ಪುತ್ತೂರ ಟೌನ್ ಪುತ್ತೂರಿಂದ ಒಂದು ಹದಿನೈದು ಕಿಲೋಮೀಟರ್ ಇದೆ ಟೌನೂರ್ ಅಂತ ಹೇಳಿ ಓಕೆ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ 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 ನಂಬರ್ ಇದೆ ನಂಬರ್ ಓಕೆ ಸರ್ ಆಪರೇಟ್ ಮಾಡಿರ್ತೀವಿ ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್ ಹ್ಞೂ ಓಕೆ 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 ಥ್ಯಾಂಕ್ ಯು ಸರ್ ಓಕೆ ಓಕೆ